ಎಲ್ರಿಗೂ ನಮಸ್ಕಾರ. ನಾವಿವತ್ತು ದೀಪಾವಳಿಯ ಸ್ಪೆಷಲ್ ಆಗಿ ಮತ್ತು ಚಕ್ಕಲಿ ಒಂದು ಮಾಡ್ತಾಯಿದ್ವಿ. ಈಗ ಆಲ್ರೆಡಿ ಮೂರ್ನಾಲ್ಕು ವಿಡಿಯೋ ಮಾಡಿದ್ವಿ. ಇವಾಗ ಚಕ್ಕಲಿ ಒಂದು ಸ್ಪೆಷಲ್ ಆಗಿ ಮಾಡ್ತಾಯಿದ್ವಿ ದೀಪಾವಳಿ ಹಬ್ಬಕ್ಕೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗುತ್ತೆ, ತುಂಬ ಸುಲಭವಾಗಿ ಬರುತ್ತೆ. ತುಂಬ ತುಂಬ ಸುಲಭವಾಗಿ ಮಾಡಿದ್ದೀವಿ ರೆಸಿಪಿನ, ಮತ್ತು ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಅಂಗಡಿಯಲ್ಲಿ ಬೇಕರಿಯಲ್ಲಿ ತೊಗೊಂಬರ್ತೀರ, ಅದಕ್ಕಿಂತ ಟೇಸ್ಟಿಯಾಗಿ ಬರುತ್ತೆ ಮತ್ತು ಆರೋಗ್ಯಕರವಾಗಿರುತ್ತೆ ಮನೇಲಿ ಮಾಡೋದ್ರಿಂದ. ಮಾಡೋದು ಹೆಂಗೆ ನೋಡೋಣ. ಸಾಮಗ್ರಿಗಳು ನೋಡಿ, ಅಜ್ವಾನ ಮತ್ತು ಜೀರಿಗೆ ತೊಗೊಂಡಿದ್ದೀವಿ. ಅಜ್ವಾನ ಒಂದು ಟೀ ಸ್ಪೂನು, ಜೀರಿಗೆ ಕಾಲು ಟೀ ಸ್ಪೂನು, ಮತ್ತು ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನು ಎಳ್ಳು ತೊಗೊಂಡಿದ್ದೀವಿ. ಕೊತ್ತಂಬರಿ ತೊಗೊಂಡಿದ್ದೀವಿ ಒಂದು ಸ್ವಲ್ಪ. ಮತ್ತು ಇಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀವಿ. ಗಟ್ಟಿ ಅವಲಕ್ಕಿ ಮಿಕ್ಸಿ ಮಾಡ್ಕೋಬೇಕು. ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀವಿ ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನು. ಮತ್ತು ಇಲ್ಲಿ ಒಂದು ಎರಡು ಟೀ ಸ್ಪೂನು ಉಪ್ಪು ಮತ್ತು ಒಂದು ಟೀ ಸ್ಪೂನು ಅರಿಶಿನ ತೊಗೊಂಡಿದ್ದೀವಿ. ಆಮೇಲೆ ಪುಟಾಣಿ ತೊಗೊಂಡಿದ್ದೀವಿ, ಕಡಲೆ ಕಡಲೆ ಪಪ್ಪು ಅಂತ ಪುಟಾಣಿ. ಮತ್ತು ಎರಡು ಕೆ ಜಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ ನಾವಿಲ್ಲಿ. ಇಷ್ಟು ಸಾಮಗ್ರಿ ಇದ್ದರೆ ಸಾಕು ನಿಮಗೆ, ನೀವು ಚಕ್ಕಲಿ ರೆಡಿ ಮಾಡ್ಕೊಬೋದು. ತುಂಬ ಸುಲಭವಾಗಿ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಚಕ್ಕಲಿ ರೆಡಿ ಆಗುತ್ತೆ. ಇವಾಗ ನೋಡಿ, ಅವಲಕ್ಕಿ ಮತ್ತು ಪುಟಾಣಿ ಎರಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಮಾಡಿ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಇದನ್ನು ಕೊತ್ತಂಬರಿ ಹಾಕೋದಿಲ್ಲ ಅದರಲ್ಲಿ. ನೀವು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು. ಎರಡು ಕೆ ಜಿ ಮಾಡ್ಕೋತಾ ಇದೀವಿ ನೋಡಿ ನಾವು ಅಳತೆ ಎಲ್ಲ. ಇವೆಲ್ಲ ಮಿಕ್ಸ್ ಮಾಡ್ಕೋತಾ ಇದೀವಿ. ಖಾರದ ಪುಡಿ ಹಾಕ್ತಿದ್ದೀವಿ ನಾಲ್ಕು ಟೀ ಸ್ಪೂನು. ಮತ್ತು ಉಪ್ಪು ಎರಡು ಟೀ ಸ್ಪೂನು, ಅರಿಶಿನ ಒಂದು ಟೀ ಸ್ಪೂನು. ಖಾರದ ಪುಡಿ ಬೇಕಾದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಇಲ್ಲ, ಆಪ್ಷನ್ಸ್ ಇದೆ. ಖಾರ ಬೇಡ ಅಂದ್ರೆ ಬರೀ ಉಪ್ಪು ಬಂದರೆ ಹಾಕ್ಕೊತಿರ್ಬೋದು. ಅಜ್ವಾನ ಮತ್ತು ಜೀರಿಗೆ ಹಾಕ್ತಾಯಿದ್ದೀವಿ. ಮತ್ತು ಎಳ್ಳು, ಬಿಳಿ ಎಳ್ಳು ಹಾಕ್ತೀವಿ. ಬೇಕಾದ್ರೆ ನೀವು ಕರಿ ಎಳ್ಳು ಬೇಕಾದ್ರೆ ಹಾಕ್ಬೋದು. ರುಬ್ಬಿರುವಂಥ ಒಂದು ಅವಲಕ್ಕಿ ಮತ್ತು ಕಡಲೆಪಪ್ಪು ಕೊತ್ತಂಬರಿ ಹಾಕ್ತಾಯಿದ್ದೀವಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಎಣ್ಣೆ ಹಾಕೋತೀವಿ ಇದಕ್ಕೆ. ಒಂದು ಆರು ಟೀ ಸ್ಪೂನ್ ಹಾಕೋಬೇಕು ಬಿಸಿ ಎಣ್ಣೆ. ನೀವು ಹಂಗೆ ಕೂಡ ಹಾಕೋಬೋದು ಬಿಸಿ ಎಣ್ಣೆ ಇಲ್ಲ ಪರವಾಗಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದು ಬಿಸಿ ಎಣ್ಣೆ ಹಾಕ್ಬಿಟ್ಟು. ಮನೇಲಿ ಮಾಡೋ ಉದ್ದೇಶ ಆರೋಗ್ಯಕರವಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು ಮನೆಯಲ್ಲಿ, ಮತ್ತು ನಮಗೆ ಕಮೆಂಟಲ್ಲಿ ತಿಳಿಸಿ ಯಾವ ಥರ ಬಂತಂತ. ತುಂಬ ಸುಲಭವಾಗಿ ಮಾಡ್ಬೋದು.
ನೋಡಿ ಯಾವ ಥರ ಕಲಿಸ್ತಾ ಇದೀವಿ ಹಿಟ್ಟು. ಚೆನ್ನಾಗಿ ಗಂಟು ಗಂಟು ಇರ್ಬಾರ್ದು, ಎಲ್ಲ ಪುಡಿ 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 ಮಾಡ್ಕೋಬೇಕು ಹಿಟ್ಟು. ಪುಡಿ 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 ಆದಮೇಲೆ ನೀರು ಹಾಕ್ಕೊಂಡ್ಬಿಟ್ಟು ಕಲ್ಸ್ಕೋಬೇಕು. ಈ ಥರ ನೀರು ಹಾಕೊಂಡು ಕಲ್ಸ್ಕೋಬೇಕು. ನಾವು ಜೋಳದ ಹಿಟ್ಟು ಯಾವ ಥರ ಕಲ್ಸ್ಕೊತೀವಿ ಆ ಥರ ಕಲ್ಸ್ಕೊತಾ ಇದೀವಿ ನಾವು. ಅದೇ ಅದಕ್ಕೆ ಕಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಸಪ್ರೇಟ್ ಸಪ್ರೇಟಾಗಿ ಉಂಡೆ ಮಾಡ್ಕೊತಾ ಇದೀವಿ. ಉಂಡೆ ಒಂದೊಂದಾಗಿ ಒಂದೊಂದಾಗಿ ಫಿಲ್ಲಿಂಗ್ ಮಾಡ್ಕೋತಾ ಬೇಗ ಬೇಗ ಆಗುತ್ತೆ. ಈ ಥರ ಫಿಲ್ಲಿಂಗ್ ಮಾಡ್ಕೋ ಆ ಫಿಲ್ಲಿಂಗ್ ಮಾಡೋಕ್ಕಿಂತ ಮುಂಚೆ ಅದು ಮಿಷಿನ್ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಅಂಟೋದಿಲ್ಲ. ಸ್ವಲ್ಪ ಎಣ್ಣೆ ಸವರ್ಕೊಂಡ್ರೆ ಸಾಕು, ಅಂಟೋದಿಲ್ಲ. ನೋಡಿ ಯಾವ ಥರ ಬರ್ತದೆ. ಚಿಕ್ಕ ಚಿಕ್ಕದು ಹಾಕೋತಾ ಇದೀನಿ, ನೀವು ಬೇಕಾದ್ರೆ ದೊಡ್ಡದು ಬೇಕಾದ್ರೆ ಹಾಕೋಬೋದು. ಅದು ಬಟರ್ ಶೀಟ್ ಇದೆ ಕೆಳಗಡೆ, ಅದು ಅಂಟೋದಿಲ್ಲ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಹಾಕ್ತಾ ಇದೀವಿ. ಹಂಗೆ ಒಂದೊಂದು ಬ್ಯಾಚ್ ಹಾಕೊಂಡ್ಬಿಟ್ಟು ಒಂದೊಂದು ಬ್ಯಾಚ್ ಹಂಗೆ ಕರಿಬೇಕು ನೀವು. ಸುಮಾರು ನಮ್ಗೆ ಒಂದು ಎರಡರಿಂದ ಮೂರು ಮೂರು ಕೆ ಜಿ ಬಂತು, ತುಂಬ ಚೆನ್ನಾಗಿ ಬಂತು. ಹಾಗೆ ತುದಿಗಳನ್ನು ಅಂಟಿಸ್ಕೋಬೇಕು, ಎರಡು ತುದಿಗಳನ್ನ. ಎಣ್ಣೆಲಿ ಹಾಕಿದ್ರೆ ಬಿಡಲ್ಲ, ಮತ್ತೆ ಮುರಿಯೋದಿಲ್ಲ. ಅದಕ್ಕೆ ಅಂಟಿಸ್ಬೇಕು ಅವಾಗ ಹಸಿ ಇರೋಷ್ಟಿಗೆ. ಯಾವ ಥರ ಬಂತು. ನಾವು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂತು. ಕರಿತಾ ಇದ್ದೀವಿ. ಎಣ್ಣೆ ಚೆನ್ನಾಗಿ ಕಾಸ್ಕೊಂಡಾದ್ಮೇಲೆ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರ್ಕೋಬೇಕು, ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ಬರ್ತದೆ. ಈ ಥರ ಎತ್ತೆತ್ತಿ ಹಾಕೋಬೋದು, ಮುರಿಯೋದಿಲ್ಲ ಏನಿಲ್ಲ. ತುಂಬ ಸಿಂಪಲಾಗಿ ಮಾಡ್ಬೋದು. ನಮಗೂ ಮಾಡಾದ್ಮೇಲೆ ಗೊತ್ತಾಯ್ತು ಇಷ್ಟೊಂದು ಈಸಿ ಇದೆ ಅಂತ. ನೋಡಿ ಯಾವ ಥರ ಬರ್ತದೆ ಚಕ್ಕುಲಿ. ತುಂಬ ಸುಲಭ, ತುಂಬ ತುಂಬ ಸುಲಭವಾಗಿ ಬರುತ್ತೆ. ನಮ್ಮದೊಂದು ಎರಡು ಕೆ ಜಿಗೆ ಒಂದು ನೂ ನೂರೈವತ್ತು ನೂರ ಎಂಬತ್ತು ಚಕ್ಕುಲಿ ಆಗಿದೆ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ನಿಮಗೆ ರೆಡ್ ಬೇಡ ಎಲ್ಲೋ ಬೇಕಂದರೆ ಖಾರದ ಪುಡಿ ಹಾಕ್ಬೋದು, ಅವಾಗ ಎಲ್ಲೋ ಕಲರ್ ಬರುತ್ತೆ. ನಾವು ಖಾರದ ಪುಡಿ ಹಾಕಿದ್ರೆ ಸ್ವಲ್ಪ ಎಲ್ಲೋ ರೆಡ್ ಕಲರ್ ಬರುತ್ತೆ. ನೋಡಿ ಯಾವ ಥರ. ಇದೊಂದು ಒನ್ ಅವರ್ ಬಿಟ್ಕೊಂಡು ತಿನ್ನಬೇಕು. ಇದು ಯಾವುದೊಂದು ಗಾ ಒನ್ ಅವರ್ ಬಿಟ್ಟಾದ್ಮೇಲೆ ಗಾಳಿ ಹೋಗದೆ ಇರೋ ಒಂದು ಡಬ್ಬ ತೊಗೊಂಡ್ಬಿಟ್ಟು ಅದರಲ್ಲಿ ಫಿಲ್ಲಿಂಗ್ ಮಾಡಿಡ್ಬೇಕು, ಇಲ್ಲಾಂದರೆ ಸ್ಮೂತ್ ಆಗಿಬಿಡುತ್ತೆ ಗಾಳಿಗೆ. ನೋಡಿ ಯಾವ ಥರ ಬರುತ್ತೆ. ನಾವು ಒಂದೊಂದು ಬ್ಯಾಚ್ ಹಾಕೊಂಡು ಒಂದೊಂದು ಬ್ಯಾಚ್ ಹಂಗೆ ಕರಿತಾ ಇದ್ದೀವಿ. ನೀವು ಯಾವ ಥರ ಬೇಕಾದ್ರೆ ಆ ಥರ ಡಿಸೈನು ಶೇಪು ಮಾಡ್ಕೋಬೋದು.
ಈ ಥರ ಹಾಕ್ಬಿಟ್ಟು ಎರಡು ತುದಿಗಳನ್ನ ಅಂಟಿಸ್ಕೋಬೇಕು ಸ್ವಲ್ಪ, ಮುರಿಯೋದಿಲ್ಲ ಏನಿಲ್ಲ, ಆರಾಮಾಗಿ ಬರುತ್ತೆ. ತುಂಬ ಸುಲಭವಾಗಿ ಮಾಡ್ಬೋದು. ಯಾವ ಥರ ಹಾಕೋತೀವಿ, ಒಂದು ಹತ್ತರಿಂದ ಹದಿನೈದು, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡಿದ್ದೀವಿ. ಹತ್ತರಿಂದ ಹದಿನೈದು ಹಾಕೊಂಡ್ಬಿಟ್ಟು ಇದು ಮಾಡ್ತಿದ್ದೀವಿ. ಸ್ವಲ್ಪ ಎಣ್ಣೆ ಇದ್ರೆ ಸ್ವಲ್ಪ ಸ್ವಲ್ಪ ಹಾಕೋಬೋದು. ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಒಂದೇ ಸರಿ ಕರಿತೀವಿ. ಇವಾಗ ಎಣ್ಣೆ ಕಡಿಮೆ ಹಾಕೊಂಡು ಕರಿತೀನಿ ಅಂದರೆ ನೀನು ಐದು ಆರು ಐದು ಆರು ಮಾಡ್ಕೊಂಡ್ಬಿಟ್ಟು ಕರ್ಕೊಬೋದು. ದೀಪಾವಳಿ ಸ್ಪೆಷಲಾಗಿ ಮಾಡ್ತಾಯಿದ್ವಿ. ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಥರ ಬಂತು ನೋಡಿ, ಈ ಥರ ಬಂತು ನಮ್ಮದು. ಸ್ವಲ್ಪ ಖಾರದ ಪುಡಿ ಹಾಕಿದ್ರೆ ಸ್ವಲ್ಪ ರೆಡ್ ಕಲರ್ ಬಂದಿದೆ. ನಿಮ್ಗೆ ಎಲ್ಲೋ ಬೇಕಾದ್ರೆ ಖಾರದ ಪುಡಿ ಹಾಕ್ಬೇಡಿ, ಅರಿಶಿನ ಸ್ವಲ್ಪ ಜಾಸ್ತಿ ಹಾಕಿ, ಆಗ ನಿಮಗೆ ಯೆಲ್ಲೋ ಕಲರ್ ಬರುತ್ತೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ನೋಡಿದ್ದಕ್ಕೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮಗೆ ಹಂಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ತಪ್ಪದೇ ನಮ್ಮ ಚಾನಲ್ಗೆ ಕಮೆಂಟ್ ಹಾಕಿ. ತುಂಬ ಹೃದಯ ಧನ್ಯವಾದಗಳು. ಕಮೆಂಟ್ ಹಾಕೋದ್ರಿಂದ ನಮಗೆ ಸಪೋರ್ಟ್ ಸಿಗುತ್ತೆ ಮತ್ತು ಹೊಸ ಹೊಸ ವಿಡಿಯೋ.